ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟ shivarajkumar ಅಮೆರಿಕಾಗೆ ಹೋಗೋದಕ್ಕೆ ಡೇಟ್ ಫಿಕ್ಸ್ ಆಗಿದೆ. ಡಿಸೆಂಬರ್ ಮೊದಲ ವಾರದಲ್ಲೇ ಅಮೆರಿಕಾಗೆ ಬರುವಂತೆ ಅಲ್ಲಿನ ವೈದ್ಯರು ಸೂಚಿಸಿದ್ದಾರಂತೆ. ಆಕ್ಚುಲಿ shivannaಗೆ ಸಿನಿಮಾ ಕಮಿಟ್ಮೆಂಟ್ ಇಲ್ಲದೆ ಇದ್ದಿದ್ರೆ ಇಷ್ಟೊತ್ತಿಗಾಗಲೇ ಒಂದು ಹಂತದ ಸರ್ಜರಿ ಮುಗಿದಿರ್ತಾ ಇತ್ತು. ಆದರೆ shivanna ನಟನೆಯ ಬಹು ನಿರೀಕ್ಷಿತ ಭೈರತಿ ರಣಗಲ್ ಸಿನಿಮಾ ರಿಲೀಸ್ ಆಗೋದಿತ್ತು. ಆ ಸಿನಿಮಾದ ಬಗ್ಗೆ ಪ್ರಮೋಷನ್ ಆಗಿರಲಿಲ್ಲ, ಅಷ್ಟಾಗಿ ಪ್ರಚಾರ ಆಗಿರಲಿಲ್ಲ. ಏಕಾಏಕಿ ಅಮೆರಿಕಾಗೆ ಹೋಗ್ಕೋದ್ರೆ ತಮ್ಮ ಸಿನಿಮಾ ಮೇಲೆ ಹೊಡೆತ ಬೀಳುತ್ತೆ ಅನ್ನೋದನ್ನ ಮನಗಂಡು ಒಂದ್ ತಿಂಗಳು ಮುಂದಕ್ಕೆ ತಳ್ಳಿದ್ರು. ಇದು shivannaಗೆ ಸಿನಿಮಾ ಮೇಲಿರೋ ಕಮಿಟ್ಮೆಂಟ್ ಆದ್ರೆ ಅಮೆರಿಕ ವೈದ್ಯರ ಬಳಿ ಎಲ್ಲವನ್ನ ಕೂಲಂಕುಷವಾಗಿ ಚರ್ಚಿಸಿದ್ರು. ಇಲ್ಲಿ ಏನೆಲ್ಲ ಟೆಸ್ಟ್ ಆಗಿದೆ, ಸದ್ಯದ ಮಟ್ಟಿಗೆ ತಮ್ಮ ಆರೋಗ್ಯ ಹೇಗಿದೆ, ಇನ್ನೊಂದು ತಿಂಗಳು ಬಾರದೇ ಇದ್ರೂ ತೊಂದರೆ ಇಲ್ವಾ, ಬರೀ ರೆಸ್ಟ್ ಮಾಡಬೇಕಾ ಅಥವಾ ಈ ಮೊದಲು ನಾನು ಹೇಗಿದ್ನೋ ಹಾಗೇ ಇದ್ರೂ ಆಗುತ್ತಾ, ಹೀಗೆ ಎಲ್ಲ ಸಜೆಷನ್ ಅನ್ನ ಅಮೆರಿಕ ವೈದ್ಯರಿಂದಲೇ ಪಡೆದಿದ್ರು. ಅಲ್ಲಿನ ವೈದ್ಯರು ಆತಂಕ ಪಡುವಂತಹದ್ದೇನಿಲ್ಲ, ಆದ್ರೂ ನಿಮ್ಮೆಚ್ಚರಿಕೆಯಲ್ಲಿ ನೀವಿರಿ ಅಂದಮೇಲೆ ತಮಗೆ ಗಂಭೀರ ಸಮಸ್ಯೆ ಆಗಿದ್ರು. ಎಲ್ಲವನ್ನ ಮರೆತು ಸಿನಿಮಾ ಪ್ರಚಾರಕ್ಕೆ ನಿಂತಿದ್ರು. ಆದ್ರೀಗ ದಿಢೀರಂತ ಅಮೆರಿಕಾಗೆ ಹೋಗೋದಕ್ಕೆ ಡೇಟ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಗಿರೆ ನಟ shivarajkumar ದೊಡ್ಡಮನೆ ಕುಡಿ. shivannaನಿಗೆ ಇಂತಹದ್ದೊಂದು ಸಮಸ್ಯೆ ಬಂದಿದೆ ಅಂದಾಗ ಲಕ್ಷಾಂತರ ಅಭಿಮಾನಿಗಳು ದೇವರಲ್ಲಿ ಪ್ರಾರ್ಥಿಸ್ತಿದ್ದಾರೆ. ದೊಡ್ಡಮನೆ ದೊರೆಗೆ ಏನೂ ಆಗಬಾರದು, ಅವರು ಇನ್ನೂ ನೂರ್ಕಾಲ ಸುಖವಾಗಿರಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸ್ತಿದ್ದಾರೆ. ಬರೀ ಅಭಿಮಾನಿಗಳು ಮಾತ್ರ ಅಲ್ಲ, ಸ್ಯಾಂಡಲ್ವುಡ್ನ ಎಲ್ಲ ಸ್ಟಾರ್ಗಳು ಕೂಡ shivannaರನ್ನ ಭೇಟಿ ಮಾಡಿ ಧೈರ್ಯ ಹೇಳಿ ಹೋಗ್ತಿದ್ದಾರೆ. ಸುದೀಪ್, ಡಾಲಿ ಧನಂಜಯ್, ದುನಿಯಾ ವಿಜಯ್, ಯಶ್ ಸೇರಿದಂತೆ ಎಲ್ಲ ನಟರು ಕೂಡ shivannaನಿಗೆ ಫೋನ್ ಮಾಡಿ ಧೈರ್ಯ ಹೇಳಿದ್ದಾರಂತೆ. ಅಂತಹದ್ದೇನೂ ಆಗಲ್ಲ shivanna, ನೀವು ಧೈರ್ಯವಾಗಿರಿ ಅಂತ ಮನಸ್ಥೈರ್ಯ ತುಂಬಿದ್ದಾರೆ. ಯಾರು ಎಷ್ಟೇ ಹೇಳಲಿ ಆತಂಕ ಅನ್ನೋದು ಇದ್ದೇ ಇರುತ್ತಲ್ವಾ. ಇಂತಹದ್ದೇ ಸಮಸ್ಯೆ ಅಂತ ಗೊತ್ತಾದ ಮೇಲೆ, ಅದರಲ್ಲೂ ಹೆಮ್ಮಾರಿ ಕಾಯಿಲೆ ಅನ್ನೋದು ತಿಳಿದ ಮೇಲಂತೂ ಯಾರಿಗೆ ತಾನೇ ಭಯ ಆಗಲ್ಲ ಹೇಳಿ. shivannaಗೂ ಭಯ ಅನ್ನೋದು ಕಾಡ್ತಾನೆ ಇದೆ. ಅದರಲ್ಲೂ ಮೊದಲಿಗೆ ಇಂತಹದ್ದೊಂದು ಕಾಯಿಲೆ ಅನ್ನೋದು ಹೇಳಿದಾಗ ಸಿಕ್ಕಾಪಟ್ಟೆ ಆತಂಕಗೊಂಡಿದ್ರು. ಆದ್ರೆ ವೈದ್ಯರೇ ಎಲ್ಲವನ್ನ ತಿಳಿಸಿ ಹೇಳಿದ್ರಂತೆ, ಇದು ಫಸ್ಟ್ ಸ್ಟೇಜ್, ಇಂತಿಂತ ಚಿಕಿತ್ಸೆ ಮಾಡಿದ್ರೆ ಎಲ್ಲ ಗುಣ ಆಗುತ್ತೆ ಅನ್ನೋದನ್ನ ವಿವರವಾಗಿ ತಿಳಿ ಹೇಳಿದ್ರಂತೆ. ಇದಾದ ಮೇಲೆ shivanna ಕೂಡ ಧೈರ್ಯ ಆಗಿದ್ದು, ಜೊತೆಗೆ ಮನೆಯವರು ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ರಿಂದ ಮತ್ತಷ್ಟು ಗಟ್ಟಿಯಾಗಿದ್ದು. ಆತ್ಮೀಯರೇ, shivanna ಇನ್ನೆರಡು ವಾರದಲ್ಲಿ ಅಮೆರಿಕಾಗೆ ಹೋಗೋದು ಖಾಯಂ ಆಗಿದೆ. shivannaನ ಜೊತೆ ಅವರ ಪತ್ನಿ ಗೀತಾ shivarajkumar, ಭಾವ ಮಧು ಬಂಗಾರಪ್ಪ ಮತ್ತು ವಿನಯ್ ಅಥವಾ ಯುವಾರಲ್ಲಿ ಒಬ್ಬರು ಹೋಗೋ ಸಾಧ್ಯತೆ ಇದೆ. ಈ ಹಿಂದೆ ಅಂದ್ರೆ ಸುಮಾರು ಏಳೆಂಟು ವರ್ಷದ ಹಿಂದೆಯೂ shivannaನಿಗೆ ಸಣ್ಣದೊಂದು ಸರ್ಜರಿ ಆಗಿತ್ತು, ಅದು ಕೂಡ ಅಮೆರಿಕಾದಲ್ಲೇ. shivanna ಏಕಾಏಕಿ ಅಮೆರಿಕಾಗೆ ಹೋಗಿ ಚಿಕಿತ್ಸೆ ಪಡೆದಿದ್ರಿಂದ ಆಗಲೇ ತುಂಬಾ ಜನ ಆತಂಕ ಪಟ್ಟಿದ್ರು. ಇಲ್ಲೆಲ್ಲ ಬಿಟ್ಟು ಅಮೆರಿಕಾಗೆ ಹೋಗಿ ಚಿಕಿತ್ಸೆ ಪಡೆಯೋದೇನಿದೆ, shivannaಗೇನಾಯ್ತು, shivanna ಹೇಗಿದ್ದಾರೆ ಅಂತ ತುಂಬಾ ಆತಂಕ ಪಟ್ಟಿದ್ರು. ಆದ್ರಿವತ್ತು ಎಲ್ಲ ಸಮಸ್ಯೆಯನ್ನ ಎದುರಿಸಿಕೊಂಡು ಮತ್ತೆ ಫಿಟ್ ಆ್ಯಂಡ್ ಫೈನ್ ಆಗಿ ಬಂದಿದ್ರು. ಈಗ ಮತ್ತೊಮ್ಮೆ ಅಮೆರಿಕಾಗೆ ಹೋಗ್ತಿದ್ದಾರೆ. ಹೀಗಾಗಿ ಇಡೀ ಕುಟುಂಬ shivanna ಜೊತೆ ನಿಲ್ಲಲಿದೆ. ಈಗಾಗಲೇ ಅಮೆರಿಕಾದಲ್ಲಿ ಬೇಕಾದ ಸಕಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಯಾವ ಆಸ್ಪತ್ರೆಯಲ್ಲಿ ಆಪರೇಷನ್ ಆಗೋದು, ಎಲ್ಲರೂ ಉಳಿದುಕೊಳ್ಳೋದಲ್ಲಿ, ಯಾವತ್ತು ಆಪರೇಷನ್ ಶುರುವಾಗುತ್ತೆ, ಎಷ್ಟು ದಿನ ಆಸ್ಪತ್ರೆಯಲ್ಲಿ ಇರಬೇಕಾಗುತ್ತೆ, ಇದೆಲ್ಲವನ್ನ ಮೊದಲೇ ಶೆಡ್ಯೂಲ್ ಮಾಡ್ಕೊಂಡಿದ್ದಾರೆ. ಹೀಗಾಗಿ shivanna ಅಮೆರಿಕಾಗೆ ಹೋಗಿ ಇಳಿತಾ ಇದ್ದಂತೆ ಚಿಕಿತ್ಸೆ ಶುರುವಾಗಲಿದೆ. ಆತ್ಮೀಯರೇ, shivanna ಈ ಬಾರಿಯ ಹೊಸ ವರ್ಷವನ್ನ ಅಮೆರಿಕಾದಲ್ಲೇ ಕಳೆಯಲಿದ್ದಾರೆ. ಇನ್ನು ಹದಿನೈದು ದಿನದಲ್ಲಿ ಅಮೆರಿಕಾಗೆ ಹೊರಡಲಿರೋ shivanna ಇಂತಹದ್ದೇ ದಿನ ಬರ್ತಾರೆ ಅಂತ ಖಾಯಮಿಲ್ಲ. ಸದ್ಯಕ್ಕೆ ಒಂದು ಅಥವಾ ಒಂದೂವರೆ ತಿಂಗಳು ಅಮೆರಿಕಾದಲ್ಲೇ ಇರಬೇಕಾಗುತ್ತೆ ಅಂತ ವೈದ್ಯರು ಹೇಳಿದ್ದಾರಂತೆ. ಆದ್ರೆ ಇಷ್ಟೇ ದಿನ ಅಂತ ಖಾಯಮಾಗಿ ಹೇಳಿಲ್ಲ. ಹೀಗಾಗಿ ಒಂದ್ ತಿಂಗಳು ಆಗಬಹುದು ಅಥವಾ ಎರಡು ತಿಂಗಳೇ ಆಗಬಹುದು. ಯಾವುದನ್ನು ಈಗಲೇ ಹೇಳೋದಿಕ್ಕೆ ಆಗಲ್ಲ. ಹೀಗಾಗಿ ಏನಿಲ್ಲ ಅಂದ್ರೂ ಫೆಬ್ರವರಿ ಮೇಲೆ shivanna ಮತ್ತೆ ವಾಪಸ್ ಆಗೋದು. ಸರ್ಜರಿ ಆದ ಮೇಲೆ shivanna ಮೊದಲಿನಂತೆ ಆಗ್ತಾರೆ ಅಂತ ವೈದ್ಯರೇನೋ ಹೇಳಿದ್ದಾರೆ. ಹಾಗಂತ ಬಂದು ಕೂಡಲೇ ಫಿಟ್ ಆ್ಯಂಡ್ ಫೈನ್ ಅಂತ ಅಲ್ಲ. ಸರ್ಜರಿ ಆಗಿರೋದ್ರಿಂದ ಒಂದಿಷ್ಟು ಕಾಲ ರೆಸ್ಟ್ ಮಾಡಬೇಕಾಗುತ್ತೆ. ದೇಹಕ್ಕೆ ಆಯಾಸ ಆಗದಂತೆ ನೋಡ್ಕೊಳ್ಬೇಕಾಗುತ್ತೆ. ಹೀಗಾಗಿ ಮತ್ತಷ್ಟು ತಿಂಗಳು ರೆಸ್ಟ್ ತಗೊಂಡ್ರೂ ಅನುಮಾನ ಇಲ್ಲ. ಇದೇ ಕಾರಣಕ್ಕನ್ಸುತ್ತೆ ಈಗಾಗಲೇ shivanna ಎರಡು ಮೂರು ಸಿನಿಮಾಗೆ ಅಡ್ವಾನ್ಸ್ ತೆಗೆದುಕೊಂಡಿದ್ರು. ಆದ್ರೆ ಯಾವಾಗ ಆಪರೇಷನ್ ಮಾಡಬೇಕು ಅನ್ನೋದು ಗೊತ್ತಾಯ್ತು, ಎಲ್ಲ ಅಡ್ವಾನ್ಸನ್ನ ವಾಪಸ್ ಕೊಟ್ಟಿದ್ದಾರಂತೆ. ನಾನು ಹುಷಾರಾಗಿ ಬಂದ ಮೇಲೆ ನಿಮ್ಮ ಅಡ್ವಾನ್ಸ್ ತಗೋತೀನಿ, ಇವತ್ತು ಹಣ ಇಸ್ಕೊಂಡು ಕೇಳಿದ ಡೇಟ್ಗೆ ಶೂಟಿಂಗ್ ಮಾಡೋದಿಕ್ಕೆ ಆಗ್ಲಿಲ್ಲ ಅಂದ್ರೆ ನಿಮಗ್ ತೊಂದರೆ ಆಗೋದು ಬೇಡ ಅಂತ ಎಲ್ಲ ಹಣವನ್ನ ವಾಪಸ್ ಕೊಟ್ಟಿದ್ದಾರಂತೆ. ಇದ್ರಲ್ಲೇ ಗೊತ್ತಾಗುತ್ತೆ ದೊಡ್ಡ ಮನೆ ದೊರೆಯ ದೊಡ್ಡ ಗುಣ ಎಂಥದ್ದು ಅಂತ. ಆತ್ಮೀಯರೇ, shivanna ನ ಬಗ್ಗೆ ನಿಮಗೇನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.